ನಮಸ್ಕಾರ, welcome to YOYO TV Kannada. ಇತ್ತೀಚೆಗೆ ಈ ಆಧುನಿಕ ಯುಗದಲ್ಲಿ ಯುವಕರಾಗಲಿ, ಬಿಸ್ನೆಸ್ ಮ್ಯಾನ್ಗಳಾಗಲಿ ಅಥವಾ ತಂತ್ರಜ್ಞಾನ ಪ್ರಿಯರಾಗಲಿ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಅದೇನಪ್ಪಾ ಅಂದರೆ ತಾವು ಯಾವಾಗಲೂ ಅಪ್ಡೇಟೆಡ್ ವರ್ಷನ್ ಆಗಿರುವ ಆ್ಯಪಲ್ ಫೋನ್ ಖರೀದಿಸುವುದು, ಅದರಲ್ಲೂ ತಮ್ಮ ಕ್ಷೇತ್ರಗಳಿಗೆ ಅನುಸಾರವಾಗಿ ಅದನ್ನು ಬಳಕೆ ಮಾಡುವುದು. ಇನ್ನೊಂದು ವಿಷಯ ಅಂದರೆ ಈ ಸಮಾಜದಲ್ಲಿ ಆ್ಯಪಲ್ ಮೊಬೈಲ್ ಬಳಸುವುದು ಕೂಡ ನಮಗೆ ಒಂದು ಘನತೆ ತಂದುಕೊಡುತ್ತೆ ಅನ್ನೋದು. ಅದಕ್ಕೆ ಈ ಆ್ಯಪಲ್ ಮೊಬೈಲ್ಗಳಿಗೆ ಎಲ್ಲ ಮೊಬೈಲ್ಗಳ ಬಾದ್ಶಾ ಅಂತ ಕರೆಯೋದು. ಹೌದು, ಫೋನ್ಗಳು ಬಳಕೆದಾರರಿಗೆ ಭಿನ್ನ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಮೂಲಕ ಉತ್ತಮ ಫೋನ್ ಎನಿಸಿಕೊಂಡಿವೆ. ಅದರಲ್ಲೂ iphone 15 ಸರದಿ ಫೋನ್ಗಳಿಗೆ ಭರ್ಜರಿ ಬೇಡಿಕೆ ಇದ್ದು, ಈ ಫೋನ್ಗಳನ್ನು ಈ ಕ್ಷಣಕ್ಕೂ ಸಹ ಜನರು ಮುಗಿಬಿದ್ದು ಖರೀದಿ ಮಾಡುತ್ತಿದ್ದಾರೆ. ಇದೀಗ ಈ ಮಧ್ಯೆ iphone 16 ಬಗ್ಗೆ ಕೆಲವು ಮಾಹಿತಿ ಲೀಕ್ ಆಗಿದ್ದು, iphone 16 ಕ್ರೇಜ್ ಎಲ್ಲರಿಗೂ ಹೊಸ ವರ್ಷದ ಹುಚ್ಚು ಹಿಡಿಸಿದೆ. ಹೌದು, ಐಫೋನ್ಗಳು ಆಪಲ್ ಪ್ರಿಯರಿಗೆ ಬಹಳಷ್ಟು ನಿರೀಕ್ಷೆ ಹುಟ್ಟು ಹಾಕುತ್ತವೆ. ಪ್ರತಿ ವರ್ಷವೂ ಆಪಲ್ ಸರಣಿ ಫೋನ್ಗಳನ್ನು ಅನಾವರಣ ಮಾಡಿಕೊಂಡು ಬರುತ್ತಲೇ ಇದ್ದು, ಮುಂದಿನ ವರ್ಷದಲ್ಲಿ iphone 16 ಫೋನ್ಗಳನ್ನು ಅನಾವರಣ ಮಾಡಲು ಎಲ್ಲ ತಯಾರಿ ಮಾಡಿಕೊಂಡಿವೆ. ಇದರ ನಡುವೆ ಈಗ ಈ ಫೋನ್ಗಳ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳು ಲೀಕ್ ಆಗುತ್ತಿದ್ದು, ಅದರಲ್ಲಿ ಪ್ರಮುಖವಾಗಿ ಮೀಸಲಾದ ಬಟನ್ ಆಯ್ಕೆ ಪಡೆದಿರಲಿದೆ ಎಂದು ತಿಳಿದು ಬಂದಿದೆ. ಹಾಗಾದ್ರೆ ಲೀಕ್ ಮಾಹಿತಿ ಪ್ರಕಾರ ಈ ಫೋನ್ ಏನೆಲ್ಲ ಹೊಸ ಫೀಚರ್ಸ್ ಪಡೆಯಲಿದೆ ಎನ್ನುವ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. iphone 16 ಆಪಲ್ ಹೊಸ ಆಕ್ಷನ್ ಬಟನ್ನೊಂದಿಗೆ iPhone 15 ಪ್ರೋ ಸರಣಿಯನ್ನು ಪರಿಚಯಿಸಿ ಭಾರಿ ಸದ್ದು ಮಾಡಿತು. ಅದರಂತೆ ಈಗ iphone 16 ಸರಣಿಯಲ್ಲಿ ಮೀಸಲಾದ ಕ್ಯಾಪ್ಚರ್ ಬಟನ್ ಆಯ್ಕೆ ನೀಡಲಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಈ ಫೋನ್ಗಳು ಸೆಪ್ಟೆಂಬರ್ 2024ರಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದ್ದು, ಈಗಾಗಲೇ ಮಾರುಕಟ್ಟೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ ಎಂಬುದು ಕೂಡ ಸುಳ್ಳಲ್ಲ. ಇನ್ನು iphone 16 ಸರಣಿ ಅನಾವರಣಕ್ಕೆ ಸಮಯ ಒಂದು ವರ್ಷಕ್ಕಿಂತ ಕಡಿಮೆ ಇದೆ. ಆದಾಗ್ಯೂ ಮುಂದಿನ ಪೀಳಿಗೆಯ ಐಫೋನ್ಗಳ ಲೀಕ್ ಮಾಹಿತಿ ಕಳೆದ ವಾರದಿಂದಲೇ ಆರಂಭ ಆಗಿದೆ. ಅದರಂತೆ iphone 16 ಸರಣಿಯಲ್ಲಿ ಮೀಸಲಾದ ಕ್ಯಾಪ್ಚರ್ ಬಟನ್ ಆಯ್ಕೆ ತ್ವರಿತವಾಗಿ ವಿಡಿಯೋಗಳನ್ನು ಸೆರೆ ಹಿಡಿಯಲು ಸಹಾಯ ಮಾಡುತ್ತದೆ ಎಂದು ತಿಳಿದು ಬಂದಿದೆ. ಈ ಕುರಿತು ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಇನ್ನು ಸಾಮಾನ್ಯ ಬಟನ್ಗಳಿಗಿಂತ ಭಿನ್ನವಾಗಿ ಇದು ಕಾಣಿಸಿಕೊಳ್ಳಲಿದೆ ಎನ್ನಲಾಗಿದ್ದು, ನೀವು ಇದನ್ನು ಒತ್ತಿದಾಗ ಕ್ಯಾಪ್ಚರ್ ಬಟನ್ ಭೌತಿಕವಾಗಿ ಚಲಿಸುವುದಿಲ್ಲ. ಬದಲಾಗಿ ಇದು ಆಪ್ಟಿಕ್ ಫೀಡ್ಬ್ಯಾಕ್ ಎಂಬ ತಂತ್ರಜ್ಞಾನವನ್ನು ಬಳಕೆ ಮಾಡಲಿದ್ದು, ನೀವು ಅದನ್ನು ಸ್ಪರ್ಶಿಸಿದಾಗ ಪ್ರತಿಕ್ರಿಯೆಯನ್ನು ಪಡೆಯಬಹುದಾಗಿದೆಯಂತೆ. ಈ ಮೂಲಕ ಸೂಕ್ಷ್ಮ ಬಟನ್ ಆಯ್ಕೆ ಪಡೆದಿರುತ್ತದೆ ಎಂದು ತಿಳಿದು ಬಂದಿದೆ. iphone 16ನಲ್ಲಿ ಈ ಬಟನ್ ಅನ್ನು ಫೋನ್ನ ಮೇಲ್ಭಾಗದಲ್ಲಿ ಇರಿಸಲಾಗುವುದು ಎಂದು ಕೆಲವು ವರದಿಗಳಲ್ಲಿ ಉಲ್ಲೇಖ ಮಾಡಲಾಗಿದ್ದು, ಈ ಬಟನ್ನ ವಿಶೇಷ ಫೀಚರ್ಸ್ ಏನೆಂದರೆ ನೀವು ಯಾವ ರೀತಿಯಲ್ಲಿ ಒತ್ತುತ್ತೀರೋ ಅದರ ಆಧಾರದ ಮೇಲೆ ಬಟನ್ ವಿಭಿನ್ನ ಕೆಲಸಗಳನ್ನು ಮಾಡುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಸಾಮಾನ್ಯವಾಗಿ ಪ್ರೆಸ್ ಮಾಡಿದರೆ ಫೋಟೋಗಳನ್ನು ತೆಗೆಯಲು ಅನುಕೂಲ ಮಾಡಿಕೊಡುತ್ತದೆ. ಅದರಂತೆ ಗಟ್ಟಿಯಾಗಿ ಒತ್ತಿದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡಲು ಅನುಮತಿ ನೀಡುತ್ತದೆ ಎಂದು ತಿಳಿದು ಬಂದಿದೆ. ಇತರ ಲೀಕ್ ಫೀಚರ್ಸ್ ಕಡೆ ಗಮನ ಹರಿಸುವುದಾದರೆ, iphone 16 ಪ್ರೋ ಸರಣಿಯು ಸುಧಾರಿತ A18 pro ಚಿಪ್ಸೆಟ್ಗಳನ್ನು ಹೊಂದುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಮತ್ತೊಂದೆಡೆ A17 ಪ್ರೋನ ಮಾರ್ಪಡಿಸಿದ ಆವೃತ್ತಿಯನ್ನು ಸ್ವೀಕರಿಸಬಹುದಾ ಎಂಬ ಪ್ರಶ್ನೆ ಸಹ ಮೂಡಿದೆ. ಇದರೊಂದಿಗೆ 2024ರ ಐಫೋನ್ಗಳ ಬ್ಯಾಟರಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತಿದೆ. ಉಳಿದಂತೆ ಈ iphone 16 ಮತ್ತು 16 ಪ್ಲಸ್ನಲ್ಲಿ 6.1 ಇಂಚಿನ ಮತ್ತು 6.7 ಇಂಚಿನ ಡಿಸ್ಪ್ಲೇ ಇರಲಿದೆ ಎನ್ನಲಾಗಿದ್ದು, iPhone 16 ಪ್ರೋ ಮತ್ತು iPhone 16 ಪ್ರೋ ಮ್ಯಾಕ್ಸ್ ಕ್ರಮವಾಗಿ 6.23 ಇಂಚಿನ ಮತ್ತು 6.85 ಇಂಚಿನ ಡಿಸ್ಪ್ಲೇ ಹೊಂದಿರಬಹುದು ಎಂದು ಹೇಳಲಾಗಿದೆ. ಆದಾಗ್ಯೂ ನಿಖರ ಮಾಹಿತಿಯಾಗಿ ಆಪಲ್ ಅಧಿಕೃತ ಹೇಳಿಕೆಗಾಗಿ ಕಾಯಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.